ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್, ಜನಪರ, ನ್ಯಾಯಪರ.
ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ನಡೆದಾಡುವ ದೇವರು ಎಂದು ಭಕ್ತರಿಂದ ಕರೆಯಲ್ಪಡುತ್ತಿದ್ದ ತ್ರಿವಿಧ ದಾಸೋಹಿ ಪದ್ಮಭೂಷಣ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಯವರ 6ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಸಂಘಟನೆಗಳು ಜಿಲ್ಲಾಧ್ಯಕ್ಷರಾದ ಎನ್.ಕೆ. ನಿಧಿಕುಮಾರ್ ರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಎನ್.ಕೆ. ನಿಧಿಕುಮಾರ್, ಅಕ್ಷರ ವಂಚಿತ ಸಹಸ್ರಾರು ಮಕ್ಕಳಿಗೆ ಅಕ್ಷರ, ಅನ್ನ, ಆಶ್ರಯ ನೀಡುವ ಮೂಲಕ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಬಸವಣ್ಣನವರ ಕಾಯಕದ ದಾಸೋಹ ತತ್ವವನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ಶಿಕ್ಷಣದಿಂದಲೇ ಮನುಷ್ಯನ ಘನತೆ ಎಂಬುದನ್ನು ಅರಿತಿದ್ದ ಸಿದ್ಧಗಂಗಾ ಮಠದ ಲಿಂಗೈಕ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಪ್ರಾದೇಶಿಕ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳನ್ನು ತೆರೆಯುವ ಮೂಲಕ ಎಲ್ಲರಿಗೂ ಶಿಕ್ಷಣ ದಕ್ಕುವಂತೆ ಮಾಡಿದರು. ಜಾತಿ, ಧರ್ಮ ಭೇದವಿಲ್ಲದ 10,000 ಮಕ್ಕಳಿಗೆ ಪ್ರತಿದಿನ ದಾಸೋಹ ನೀಡಿ ಅವರ ಬದುಕಿಗೆ ಆಸರೆಯಾಗಿದ್ದಾರೆ. ಇಂತಹ ಶ್ರೀಗಳ ಪುಣ್ಯಸ್ಮರಣೆಯನ್ನು ಸರಕಾರವೇ ದಾಸೋಹದ ದಿನವಾಗಿ ಆಚರಿಸುತ್ತಿದೆ. ಅಟ್ರಾಸಿಟಿ ಕಮಿಟಿಯ ಸದಸ್ಯ ಕೆ.ಗೋವಿಂದರಾಜು ಮಾತನಾಡಿ, ತಮ್ಮ ನಡೆ ನುಡಿಗಳ ಮೂಲಕವೇ ಭಕ್ತರಿಂದ ನಡೆದಾಡುವ ದೇವರು ಎಂದು ಕರೆಸಿಕೊಳ್ಳುತ್ತಿದ್ದ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಬದುಕಿದ್ದ ಕಾಲದಲ್ಲಿ ಇದ್ದ ನಾವೆಲ್ಲರೂ ಪುಣ್ಯವಂತರು. ಸಿದ್ಧಗಂಗಾ ಮಠವನ್ನು ಒಂದು ಪವಾಡ ಸದೃಶ್ಯ ರೀತಿಯಲ್ಲಿ ಅತಿ ಎತ್ತರಕ್ಕೆ ಬೆಳೆಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ರಾಜಾಶ್ರಯ ಮಠಗಳಿಂದ ಹೆಚ್ಚಿನ ರೀತಿಯಲ್ಲಿ ಭಕ್ತರು ನೀಡಿದ ಕಾಣಿಕೆಯಿಂದಲೇ ಸಹಸ್ರಾರು ಮಕ್ಕಳಿಗೆ ಅನ್ನ, ಅಕ್ಷರ, ಆಶ್ರಯ ನೀಡಿದ ಪುಣ್ಯಾತ್ಮರು ಇಡೀ ಮನುಕುಲಕ್ಕೆ ಮಾರ್ಗದರ್ಶಕರಾಗಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷರಾದ ಎನ್.ಕೆ. ನಿಧಿಕುಮಾರ್, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಎಸ್, ಅಟ್ರಾಸಿಟಿ ಕಮಿಟಿಯ ಜಿಲ್ಲಾ ಸದಸ್ಯರಾದ ಗೋವಿಂದರಾಜು, ಕೆ ರಂಜನ್ ಎ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷರಾದ ಕಿರಣ್ ಕುಮಾರ್ ವೈಎನ್, ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಕಾರ್ಮಿಕ ಘಟಕದ ಜಿಲ್ಲಾ ಅಧ್ಯಕ್ಷರಾದ ಜಗದೀಶ್ ಎನ್, ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಜಿಲ್ಲಾ ಸಂಘಟನೆಯ ಕಾರ್ಯದರ್ಶಿ ನಾಗರಾಜ್ ದಿಬ್ಬೂರ್, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ತುಮಕೂರು ತಾಲೂಕು ಅಧ್ಯಕ್ಷರಾದ ಮಹದೇವ್ ಎನ್, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾ ಕಾರ್ಯದರ್ಶಿಯಾದ ನರಸಿಂಹಮೂರ್ತಿ ಕೆಸ್ತೂರ್, ಪದಾಧಿಕಾರಿಗಳಾದ ಗೂಳೂರು ರಾಜಣ್ಣ, ಹನುಮ ಸದಸ್ಯ ಶಿವಣ್ಣ ಕೊತ್ತಿಹಳ್ಳಿ, ರಂಗಸ್ವಾಮಿಯ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಬಂಧುಗಳೇ, ಏನಿವತ್ತು ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ 6ನೇ ವರ್ಷದ ಪುಣ್ಯ ಸ್ಮರಣೋತ್ಸವವನ್ನು ಇವತ್ತು ನಾವೇನಿವತ್ತು ತುಮಕೂರು ಅಮಾನಿಕೆರೆ ಗಾಜಭವನದಲ್ಲಿ ಆಚರಣೆ ಮಾಡ್ತಿದ್ದೀವಿ. ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಏನು ಮಹಾಸ್ವಾಮೀಜಿಯವರ ದಿವ್ಯ ಪಾದಾರಕ್ಕೆ ನಮಿಸುತ್ತಾ ಅವರ ಪುಣ್ಯ ಸ್ಮರಣೋತ್ಸವವನ್ನು ಇವತ್ತು ಆಚರಣೆ ಮಾಡೋದ್ರ ಮೂಲಕ ಏನು ಈ ಈ ಈ ದೇಶದಲ್ಲಿ ಈ ನಮ್ಮ ತ್ರಿವಿಧ ದಾಸೋಹಿಗಳಾದಂಥ ಶಿವಕುಮಾರ್ ಸ್ವಾಮೀಜಿ ಈ ಭೂಮಿ ಮೇಲೆ ಹುಟ್ಟಿ ನಡೆದಾರು ದೇವರು ಅಂತಲೇ ಅವರು ಇವತ್ತು ನಮ್ಮನ್ನೆಲ್ಲ ನಡೆದಾರು ದೇವರು, ನಾವು ಕಣ್ಣಾರ ಕಂಡಂಥ ದೇವರು. ಅಂತ ದೇವರು ಇವತ್ತು ನಮ್ಮನ್ನ ಇವತ್ತೆಲ್ಲ ನಮ್ಮನ್ನೆಲ್ಲ ಬಿಟ್ಟು ಇವತ್ತು ಅಗಲಿದ್ದಾರೆ. ಅಂಥ ನಾಯಕರ ಇವತ್ತು ನಾವು ಪುಣ್ಯ ಸ್ಮರಣೆಯನ್ನು ಇವತ್ತು ಆಚರಣೆ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ. ಏನು ಮಹಾಸ್ವಾಮಿಗಳು ಏನು ಇವತ್ತು ಎಷ್ಟೋ ಮಕ್ಕಳಿಗೆ, ಬಡ ಮಕ್ಕಳುಗಳಿಗೆ ವಿದ್ಯೆಯನ್ನು ಕೊಟ್ಟು ಅನ್ನದಾಸೋಹ ದಿನನಿತ್ಯ ಇವತ್ತು ದಾಸೋಹ ನಡೀತಾ ಇದೆ. ಅಂತ ಸಿದ್ಧಗಂಗೆ ಮಠದ ಮಹಾಸ್ವಾಮೀಜಿಗಳಾದಂಥ ಶಿವಕುಮಾರ ಸ್ವಾಮೀಜಿಯವರು ಇವತ್ತು ಈ ದೇಶದಲ್ಲಿ ಪ್ರತಿಯೊಬ್ಬರು ಏನು ಯುವಕರು, ಎಲ್ಲ ಯುವಕರು, ಯುವತಿಯರು ಪ್ರತಿಯೊಬ್ಬರು ಅವರ ಆದರ್ಶವನ್ನು, ಅವರ ತತ್ವಗಳನ್ನು ಎಲ್ಲರೂ ಆಚರಿಸುವ ಮೂಲಕ ಅವ್ರನ್ನ ಪರಿಪಾಲನೆ ಮಾಡಬೇಕಾಗುತ್ತೆ. ಸಿದ್ಧಗಂಗೆ ಸ್ವಾಮೀಜಿಯವರು ಇವತ್ತು ದೇಶ ಕಂಡ ಒಬ್ಬ ಮಹಾನ್ ಪುರುಷ. ಅಂತ ಮಹಾನ್ ಪುರುಷನ ಇವತ್ತು ನಾವು ಇವತ್ತು ಅವ್ರನ್ನ ಇವತ್ತು ನೆನೆಸ್ಕೊಳ್ಳೋದ್ರ ಮೂಲಕ ಅಂತ ನಾಯಕರು ಇನ್ನೊಂದು ಜನ್ಮ ತಾಳಿ ಬರಲಿ ಅನ್ನೋ ಮೂಲಕ ನಾವು ಇವತ್ತು ಅವ್ರನ್ನ ಆಶಿಸುತ್ತಾ ಸಿದ್ಧಗಂಗೆ ಸ್ವಾಮೀಜಿಯವರ ಅವರ ಪಾದಾರ್ಪಣೆಗಳು ಅವರಿಗೆ ನಮಿಸುತ್ತಾ ನಾವು ಇವತ್ತೇನು ಪುಣ್ಯಸ್ಮರಣೆಯ ಅವರಿಗೆ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸೋದ್ರ ಮೂಲಕ ನಮ್ಮ ಎಲ್ಲ ಸಮಿತಿ, ನಮ್ಮ ಪದಾಧಿಕಾರಿಗಳು ಅವರ ಗೌರವ ಸೂಚಿಸ್ತಿದ್ದೀವಿ.
ಏನು ಇವತ್ತಿನ ದಿವಸ ಡಾಕ್ಟರ್ BR Ambedkar ದಲಿತ ಕ್ರಿಯಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಒಳಗೊಂಡಂತೆ ಜನವರಿ 21 ದಾಸೋಹ ದಿನ, ಅಂದರೆ ಪರಮಪೂಜ್ಯ ಕಾಯಕಯೋಗಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಪುಣ್ಯಸ್ಮರಣೆಯನ್ನು ಪುಣ್ಯ ಸಂಸ್ಕರಣೋತ್ಸವ ಆಗಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಒಟ್ಟುಗೂಡಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆಚರಿಸಿದ್ದೇವೆ.
ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ನಮಿಸುತ್ತಾ, ಇಂದು ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ 6ನೇ ಪುಣ್ಯಸ್ಮರಣೆಯನ್ನು ಇಂದು ಗಾಜಿನಮನೆ ಅಮನಿಕೆರೆಯಲ್ಲಿ ಆಚರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಸಮಿತಿಯ ಪರವಾಗಿ ಏನು ಒಂದು ಅಂದರೆ, ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ತ್ರಿವಿಧ ದಾಸೋಹಿಗಳು ಆಗಿರೋದ್ರಿಂದ ಇವರು ಸುಮಾರು ಪ್ರತಿನಿತ್ಯ 9,000 ಜನ ಮಕ್ಕಳಿಗೆ ಊಟ, ವಸತಿ, ಅನ್ನದಾನ ಮಾಡ್ತಿದ್ದಾರೆ. ಇದು ಭಾಳ ನಿಜವಾದಂತಹ ನಡೆದಾಡುವ ದೇವರು ಅನ್ನೋದಕ್ಕೆ ಏನು ಬೇರೆ ಸಾಕ್ಷಿ ಇಲ್ಲ. ನಾವೆಲ್ಲ ಪುಣ್ಯವಂತರು, ನಡೆದಾಡುವ ದೇವರು ನೋಡಿರೋರು ನಾವೆಲ್ಲ ಪುಣ್ಯವಂತರು. ಆದ್ದರಿಂದ ಈ ದಿನವನ್ನು ರಾಜ್ಯ ಸರ್ಕಾರಕ್ಕೆ ನಮ್ಮ ಸಮಿತಿಯ ಪರವಾಗಿ ಮನವಿ ಮಾಡೋದ್ರಿಂದ ಈ ದಿನವನ್ನು ತ್ರಿವಿಧಿ ದಾಸೋಹಿಗಳ ಮಹಾಸ್ವಾಮಿಗಳವರ ದಾಸೋಹದ ದಿನ ಎಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.